ये सारी स्टाइल्स काटते हो आप?
जी जी सर सर जी आजकल यही सब चल रही है।
अच्छा, और यहाँ पे आके कहते हैं मुझे ऐसा चाहिए, और आपके बाल कौन काटता है?
हाँ ऐसा है। हमारे जो काम करते हैं साथ।
ರಾಯ್ಬರೇಲಿಯಲ್ಲಿ ಕ್ಷೌರ ಮಾಡಿಸಿಕೊಂಡಿರೋ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. Congress ನಾಯಕ Rahul Gandhi ಲೋಕಸಭಾ ಪ್ರಚಾರದ ವೇಳೆ ಕ್ಷೌರದಂಗಡಿಗೆ ಹೋಗಿದ್ದಾರೆ. Rahul Gandhi ಅಲ್ಲಿ ಕ್ಷೌರಿಕನಿಂದ ತಮ್ಮ ಗಡ್ಡವನ್ನ ಟ್ರಿಮ್ ಮಾಡಿಸಿಕೊಂಡಿದ್ದಾರೆ. Congress ಭದ್ರಕೋಟೆಯಲ್ಲಿ ಲೋಕಸಭೆಯ ಪ್ರಚಾರದ ಟೈಮ್ನಲ್ಲಿ ಇವರು ಕ್ಷೌರದಂಗಡಿಗೆ ವಿಸಿಟ್ ಕೊಟ್ಟಿದ್ದಾರೆ. ಚುನಾವಣೆಯ ಸಿದ್ಧತೆಗಳು ಕಂಪ್ಲೀಟ್ ಆಗಿವೆ, ಆದರೆ ಕ್ಷೌರ ಮಾಡೋದು ಕೂಡ ಅಗತ್ಯವಾಗಿದೆ. ನಾವು ಅಂತಹ ನುರಿತ ಯುವಕರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಿದ್ದೀವಿ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಅವರ ಭಾಗವಹಿಸುವಿಕೆಯನ್ನ ಒತ್ತಾಯಿಸ್ತೀವಿ ಅನ್ನೋ ಟೈಟಲ್ನೊಂದಿಗೆ ಈ ವಿಡಿಯೋವನ್ನ ಶೇರ್ ಮಾಡಲಾಗಿದೆ. ಕ್ಷೌರದಂಗಡಿಗೆ ಹೋಗಿ Rahul Gandhi ಟ್ರಿಮ್ ಮಾಡಿಸ್ಕೊಳ್ತಾ ಇರೋ ವಿಡಿಯೋ ಬಗ್ಗೆ ಅನೇಕರು ಅನೇಕ ರೀತಿಯಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ. ಹಾಗೇನೆ ಕ್ಷೌರಿಕನ ಜೊತೆ ಕೆಲವೊಂದಿಷ್ಟು ಕಾಲ Rahul Gandhi ಮಾತುಕತೆ ಕೂಡ ನಡೆಸಿದ್ರು. ಚುನಾವಣೆಯ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ, Congress ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೀಗೆ ಅನೇಕ ವಿಚಾರಗಳನ್ನ ಮಾತನಾಡ್ತಾ ಕೊನೆಗೆ ಕ್ಷೌರಿಕನಿಗೆ ಗ್ಯಾರಂಟಿ ಕಾರ್ಡ್ ಅನ್ನ ಕೊಟ್ಟು thanks ಹೇಳಿ ಅಲ್ಲಿಂದ ತೆರಳಿದ್ದಾರೆ. ಇದೀಗ ರಾಯ್ಬರೇಲಿಯಲ್ಲಿ Rahul Gandhi ಕ್ಷೌರ ಮಾಡಿಸಿಕೊಂಡಿದ್ದ ಕ್ಷೌರದಂಗಡಿಯ ಕುರ್ಚಿ ಬಹುಬೇಡಿಕೆಯ ಕುರ್ಚಿಯಾಗಿ ಬದಲಾಗಿದೆ. ಅನೇಕ ಮಂದಿ ಕ್ಷೌರ ಮಾಡಿಸ್ಕೊಳ್ಳೋದಕ್ಕೆ ನಾ ಮುಂದು ತಾ ಮುಂದು ಅಂತ ಈ ಶಾಪ್ನತ್ತ ಬರ್ತಿದ್ದಾರೆ.
और ये हमारे गारंटी कार्ड है भैया, इंडिया गठबंधन का, देख लीजिए, ठीक है।
अच्छा अच्छा ठीक।